ಬೆಳಗಾವಿ ನಗರದ ಈ ವರ್ಷದ ಗಣೇಶ ವಿಸರ್ಜನೆಯು ಒಂದು ದಿನದಲ್ಲಿ ಮುಗಿಯುವ ಗಣೇಶ ವಿಸರ್ಜನೆ ನಿರಂತರವಾಗಿ 3 ದಿನ ನಡೆದಿದ್ದು, ಇದರಿಂದ ಸಾರ್ವಜನಿಕರಿಗೆ, ಶಾಲಾ ಮಕ್ಕಳಿಗೆ, ವ್ಯಾಪಾರಸ್ಥರಿಗೆ ಸಮಸ್ಯೆ ಉಂಟಾಗಿದ್ದು, ಮುಖ್ಯವಾಗಿ ಶಹಾಪುರದಿಂದ ಕಪಿಲೇಶ್ವರ ದೇವಸ್ಥಾನದ ರಸ್ತೆಯ ತರಕಾರಿ ಹಣ್ಣು ಮಾರಾಟ ಮಾಡುವ ಬೀದಿ ವ್ಯಾಪಾರಸ್ಥರಿಗೆ ತುಂಬಾ ಕಷ್ಟ, ಆರ್ಥಿಕ ಸಮಸ್ಯೆ ಉಂಟಾಗಿದ್ದು, ತಮ್ಮ ನೋವನ್ನ ಬೀದಿ ವ್ಯಾಪಾರಸ್ಥರು ಜಯ ಕರ್ನಾಟಕ ಸೇನೆಯ ಜಿಲ್ಲಾಧ್ಯಕ್ಷರಾದ ಶ್ರೀ ಸಂಜಯ್ ರಜಪೂತ್ ಹಾಗೂ ಸಂಘದ ಸದಸ್ಯರ ಮುಂದೆ ತಮಗೆ ಆದ ಸಮಸ್ಯೆ ಬಗ್ಗೆ ತೋಡಿಕೊಂಡರು. ಅದರಿಂದ ಇಂದು ಜಯ ಕರ್ನಾಟಕ ಸೇನೆಯ ಸಂಘಟನೆ ವತಿಯಿಂದ ಜಿಲ್ಲಾಧಿಕಾರಿಯವರಿಗೆ ಮನವಿಯ ಮುಖಾಂತರ ಮುಂದೆ ಈ ಥರ ಸಮಸ್ಯೆ ಪುನಃ ಉಂಟಾಗಬಾರದು ಎಂದು ಕೇವಲ ಮೇಲಾಧಿಕಾರಿಗಳು, ಅದು ಮಹಾನಗರ ಪಾಲಿಕೆ ಇಲಾಖೆ ಇರಬಹುದು, ಬೇರೆ ಯಾವುದೇ ಇಲಾಖೆ ಇರಬಹುದು, ಡಿ ಗ್ರೂಪ್ ನೌಕರರ ಮೇಲೆ ವಿಸರ್ಜನೆ ನಿರ್ವಹಣೆ ಇವರ ಹೆಗಲ ಮೇಲೆ ಹೊರಿಸಿ ಮುಂಜಾಗ್ರತೆ ಕ್ರಮ ಬಹುಶಃ ಸರಿಯಾಗಿ ತೆಗೆದುಕೊಳ್ಳದ ಕಾರಣ ಈ ಸಮಸ್ಯೆ ಉಂಟಾಗಿದ್ದು, ಮುಂದೆ ಬರುವ ವರ್ಷದಲ್ಲಿ ಇದೇ ಸಮಸ್ಯೆ ಪುನಃ ಆಗಬಾರದೆಂದು ಜಿಲ್ಲಾಧಿಕಾರಿಗಳಿಗೆ ಸಂಘಟನೆಯ ಜಿಲ್ಲಾಧ್ಯಕ್ಷ ಶ್ರೀ ಸಂಜಯ್ ರಜಪೂತ್ ಹಾಗೂ ಉಪಾಧ್ಯಕ್ಷರಾದ ಗೌಸ್ ಸನದಿ, ಜಿಲ್ಲಾ ಗೌರವಾಧ್ಯಕ್ಷರು ಸೋಮಶೇಖರ್ ನಾಯ್ಕ್, ಬೆಳಗಾವಿ ನಗರದ ಅಧ್ಯಕ್ಷರು ನಿತೀಶ್ ಅರುಂದೆ, ಬೈಲಹೊಂಗಲ್ ತಾಲೂಕು ಅಧ್ಯಕ್ಷರು ಇಸುಬ್ ಸೀಗಿಹಳ್ಳಿ ಪದಾಧಿಕಾರಿಗಳ ಮೂಲಕ ಮನವಿ ನೀಡಿದರು. Bureau report Gangadhar Siragavi, GS5 TV Kannada news, Belagavi.
ನಮ್ಮ ಬೆಳಗಾವಿ ನಗರಲ್ಲಿ ಗಣೇಶ್ ವಿಸರ್ಜನವನ್ನು 11ನೇ ದಿವಸ ಗಣಪತಿ ವಿಸರ್ಜನೆ ಮಾಡಬೇಕಂತ ಪದ್ಧತಿ ಇದೆ. ಆದರೆ ಕೆಲವೊಂದು ಮಂಡಲ ಕಾರ್ಯಕರ್ತರು ತಮ್ಮ ಸ್ವಾರ್ಥ ಸಲುವಾಗಿ ಗಣಪತಿಯನ್ನು ವಿಸರ್ಜನವನ್ನು 11ನೇ ದಿವಸ ಮಾಡೋದು ಬಿಟ್ಟು 13ನೇ ದಿವಸ ಮಾಡ್ತಾ ಇದ್ದಾರೆ. ಇಂಥದ್ರಲ್ಲಿ ಸಾಮಾನ್ಯ ಜನರಿಗೆ ಬಹಳ ಕಷ್ಟವನ್ನು ಆಗ್ತಾ ಇದೆ. ಅಲ್ಲಿ ಇರುವಂತ ವ್ಯಾಪಾರಸ್ಥರಿಗೆ, ಬಡವ್ರ ಜನತೆಗೆ, ಅನ್ನ ಮಾರೋರ್ಗೆ ವ್ಯಾಪಾರ ಇಲ್ಲದೆ ಅವ್ರು ಮೂರ್ ಮೂರ್ ದಿವಸ ಬಹಳ ಕಷ್ಟದಲ್ಲಿ, ಸಂಕಟದಲ್ಲಿ ಇದ್ದಾರೆ. ಇಂಥದ್ರಲ್ಲಿ ಪ್ರಶಾಸನ ಏನ್ ಮಾಡ್ಬೇಕಂದ್ರೆ, ಕಪಿಲೇಶ್ವರ ಹೊಂಡ ಇನ್ನೂ ಸ್ವಲ್ಪ ಅಗಲ ಮಾಡಿ, ಕಪಿಲೇಶ್ವರ ಹೊಂಡ ಕಡೆ ಗಣಪತಿ ಬಿಡ್ತಾರಲ್ಲ, ಆ ತರ ಹೊಂಡವನ್ನು ಇನ್ನೂ ಉತ್ತರ ದಕ್ಷಿಣದಲ್ಲಿ, ಉತ್ತರ ಕಡೆ ಒಂದು ದೊಡ್ಡ ಹೊಂಡ ಕಟ್ಟಿ ಹಾಗೂ ಗ್ರಾಮೀಣದಲ್ಲಿ ಒಂದು ಹೊಂಡ ಕಟ್ಟಿದರೆ ಆ ಆ ಭಾಗದ ಗಣಪತಿಗಳು ಆ ಆ ಭಾಗಕ್ಕೆ ವಿಸರ್ಜನೆ ಮಾಡಿದ್ರೆ ಪ್ರತಿ ಒಂದು ಸಾಮಾನ್ಯ ಜನರಿಗೆ ಅಥವಾ ಎಲ್ಲ ಬೆಳಗಾವಿ ಜಿಲ್ಲೆಯಲ್ಲಿ ಎಷ್ಟು ನಗರದ ಗಣಪತಿಗಳು ಅಲ್ಲಿ ಬರ್ತಾವಲ್ಲ, ಪ್ರತಿ ವರ್ಷ ಒಂದ್ ಒಂದು ಗಣಪತಿ, ಒಂದ್ ಒಂದು ಮಂಡಲ ಹೆಚ್ಚಾಗ್ತಾ ಇದೆ. ಒಂದು 10 ವರ್ಷ ಹಿಂದೆ
ಇಲಾಖೆಯವರ ಅಧಿಕಾರಿಗಳು ಉಚಿತವಾಗಿ ಮಾಡಿ.
ತಪ್ಪುಗಳು ನಡೆದು ಕಾರಣ ಮರು ಬರುವ ಸಮಯದಲ್ಲಿ ಹೀಗೆ ಮತ್ತೆ ಪುನಃ ಸಂಭವಿಸಬಾರದು, ತಡೆಗಟ್ಟಲು ಮನವಿ ಅರ್ಜಿ ಮಾನ್ಯರೇ. ನಾನು ಸಂಜಯ್ ರಾಜ್ಪೂತ್, ಜಯ ಕರ್ನಾಟಕ ಸಂಘಟನೆ ಬೆಳಗಾವಿ ಜಿಲ್ಲಾಧ್ಯಕ್ಷರಾಗಿ ಸುಮಾರು ವರ್ಷದಿಂದ ಕನ್ನಡ ಪರವಾಗಿ ಹೋರಾಟನಾಗಿ ನಡೆಸಿದ್ದೇನೆ. ತಮ್ಮಲ್ಲಿ ದಾಖಲಿಸಿರುವ ಮನವಿ ಈ ವಾರ ಈ ಕೆಳಗಿದೆ. ನಮ್ಮ ಬೆಳಗಾವಿ ನಗರದ ಕಪಿಲೇಶ್ವರ ಹೊಂಡದಲ್ಲಿ ಈ ವರ್ಷದ ಗಣೇಶ ವಿಸರ್ಜನೆ ನಡೆಯಿತು. ಆದರೆ ಒಂದೇ ದಿನದಲ್ಲಿ ಗಣೇಶ ವಿಸರ್ಜನೆ ಕಪಿಲೇಶ್ವರ ಹೊಂಡದಲ್ಲಿ ಮುಗಿಯಬೇಕಾಗಿತ್ತು. ಆದರೆ ಬೆಳಗಾವಿ ಮಹಾನಗರ ಪಾಲಿಕೆ ಸಂಬಂಧಪಟ್ಟ ಅಧಿಕಾರಿಗಳಿಂದ ಮತ್ತು ಬೇರೆ ಇಲಾಖೆಯವರಿಂದ ಗಣೇಶ ವಿಸರ್ಜನೆ ನಿವಾರಣವನ್ನು ಮುಂಜಾಗ್ರತವಾಗಿ ಸರಿಯಾದ ಕ್ರಮ ಜರುಗಿಸಿದ ಕಾರಣ ಗಣೇಶನ ವಿಸರ್ಜನೆ 3 ದಿನ ಕಾಲ ತಡವಾಗಿ ನಿತವಾಗಿದೆ ನಡೆಯಿತು.
ರಾಕೇಶ್ ಒಬ್ಬ ನಿಂತಾನ್ರಲ್ಲಿ. ಇಲ್ಲ ಕುಡಿ ಅಂತೀರಿ ನಾವು ಬಿಡ ಕುಡಿ ಅಂತ ನಾವು ಬಿಡಾಕ ಬರುದಿಲ್ಲ.
ಅನೇಕ ತಪ್ಪುಗಳ ಸಮಸ್ಯೆ ಸಾರ್ವಜನಿಕರಲ್ಲಿ, ವ್ಯಾಪಾರಸ್ಥರು, ಶಾಲಾ ಮಕ್ಕಳು, ಬೀದಿ ವ್ಯಾಪಾರದಾರರು, ಹಣ್ಣು ತರಕಾರಿ ಮಾರಾಟಗಾರರು ಅನೇಕ ಸಮಸ್ಯೆಗಳು ಅನುಭವಿಸಿದ್ದಾರೆ.
ಅಲ್ಲಿ ಹೋಗ್ರಿ, ಯಾಕೆ ಹೋಗ್ರಿ, ಹೋಗ್ಬಂದಲ್ಲಿ ಬಸ್ ಸ್ಟ್ಯಾಂಡ್ ಹೋಗ್ಬಂದ. ಫೋಟೋ ಹೊಡ್ರಿ ಸಾಹೇಬ್ರ. ಹ್ಞೂ.
ಅವರು ಮಾನಸಿಕ ಅಧಿಕವಾಗಿ ಸಂಸಾರ ಸಮಸ್ಯೆ, ಪರಿಸರ ಮೌಲ್ಯದರ ವಾಯು ಮೌಲ್ಯ ಉಂಟಾಗಿತ್ತು. ಮುಖ್ಯವಾಗಿ ಬೀದಿ ವ್ಯಾಪಾರಸ್ಥರಾದ ತರಕಾರಿ ಹಣ್ಣು ಮಾರುವವರು ಬಡ ಮಾರದು ಕಷ್ಟ ಅಧಿಕ ಸಮಸ್ಯೆ ಅನುಭವಿಸಿದ್ದಾರೆ.
ನಾ ಹಿಡಿತೀನಿ ಫೋಟೋ ಹೊಡಿ ಸಾಹೇಬ್ರ.
ಬೀದಿ
ಹಿಡಿತೀನಿ ಫೋಟೋ ಹೊಡಿ.
ಯಾರ್ದು ಫೋಟೋ?
ವ್ಯಾಪಾರಸ್ಥರು ನಮ್ಮ ಜೈ ಕರ್ನಾಟಕ ಸಂಘಟನೆ ಮುಂದೆ ನೋವನ್ನು ಹಂಚಿಕೊಂಡಿದ್ದಾರೆ.
ನಂದಲ್ರಿ, ಇಲ್ಲಿ ಇದ್ರೊಳಗೆ.
ಮೇಲಾಧಿಕಾರಿಗಳಿಗೆ ಬೃಹತ್ ಡಿ ಗ್ರೂಪ್ ಸದ್ಯದ ಕಾರ್ಮಿಕರಾದ ಹೆಗಲ ಮೇಲೆ ಕೆಲಸಗಳನ್ನು ಏರಿಸಿ ಕಾರ್ಮಿಕರ ಮೇಲೆ ಹೊರಿಸಿ ಎಲ್ಲ ಒತ್ತಡದಿಂದ ತಾವು ಕೈ ತೊಳೆದುಕೊಂಡಿದ್ದ ನಿಷ್ಠಾವಂತ ಅಧಿಕಾರಿಗಳಿಂದ ಇಂಥ ಕಾರಣ ಸಮಸ್ಯೆಗಳಿಂದ ಭಯವಾಗಿದೆ. ಇನ್ನು ಮುಂದೆ ಬರುವ ದಿನಗಳಲ್ಲಿ ಇಂಥ ಥರ ತೊಂದರೆ ಆಗಬಾರದು ಅಂತ ನಮ್ಮ ಜೈ ಕನ್ನಡ ಸಂಘಟನೆಯಿಂದ ಮನವಿ ಮಾಡಿಕೊಂಡಿದ್ದೆವು.
ಕೊಡು ತಗೋ. ನಿಂದ.